ತ್ಯಾಗ ಬಲಿದಾನದ ಪ್ರತೀಕವಾದ ಬಕ್ರೀದ್ ಹಬ್ಬವನ್ನ ಚಿಕ್ಕಮಗಳೂರಿನಲ್ಲಿ ಮುಸ್ಲಿಂ ಬಾಂಧವರು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ರು. ಮುಸಲ್ಮಾನರ ಎರಡನೇ ದೊಡ್ಡ ಹಬ್ಬ ಇದಾಗಿದ್ದು, ಇಸ್ಲಾಂ ಧರ್ಮದ ಪವಿತ್ರ ಹಬ್ಬವಾದ ಬಕ್ರೀದ್ ಹಬ್ಬವನ್ನ ಒಬ್ಬರಿಗೊಬ್ಬರು ಶುಭಾಶಯ ವಿನಿಮಯ ಮಾಡಿಕೊಳ್ಳುವ ಮೂಲಕ ಹರ್ಷ ವ್ಯಕ್ತಪಡಿಸಿದ್ರು. ಹಬ್ಬದ ಪ್ರಯುಕ್ತ ಬಸವನಹಳ್ಳಿಯಲ್ಲಿರುವ ಈದ್ಗಾ ಮೈದಾನದಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿ ತಮ್ಮ ಪೂರ್ವಿಕರ ಸಮಾಧಿಗೆ ಪೂಜೆ ಸಲ್ಲಿಸಿದ್ರು.
ನಮ್ಮೆಲ್ಲ ಮುಸಲ್ಮಾನ್ ಬಾಂಧವರಿಗೆ ಒಂಥರ ಖುಷಿ. ಇದರ ಮೇನ್ ಏನಂದರೆ, ನಾವು ಕುರ್ಬಾನಿ ಮಾಡ್ತೀವಿ. ಕುರಿಗಳು ತಂದು ಅದು ತೊಗೊಬಂದು ಮನೆ ಹತ್ರ ಒಂದು ಬಕ್ರೀದ್ ಹಬ್ಬನ ಆಚರಿಸ್ತೀನಿ ಮಾಡ್ತೀವಿ. ಆ ಮಾಂಸನ ನಾವು ಮೂರು ಭಾಗ ಮಾಡ್ತೀವಿ. ಒಂದು ನಮ್ಮ ಸ್ವಂತ ಜನಕ್ಕೆ, ಇನ್ನೊಬ್ಬರು ಬಡವರು ಬಗ್ಗರಿಗೆ, ಇನ್ನೊಬ್ಬರು ನಮ್ಮ ಫ್ಯಾಮ್ಲಿಯವರು ನಮ್ಮ ಮನೆಯವರಿಗೆ ಅಂತ ಈ ದಾನ ಮಾಡೋದು ಒಂದು ಹಬ್ಬ ನಮಗೆ ಭಾರಿ ವಿಶೇಷ. ಇದು ಎಲ್ಲ ಮುಸಲ್ಮಾನ್ ಬಾಂಧವರು ಭಾರಿ ಖುಷಿಯಿಂದ, ಭಾರಿ ಇದರಿಂದ ಆಚರಿಸ್ತೀವಿ.
ತ್ಯಾಗ ಬಲಿದಾನದ ಒಂದು ಸಂಕೇತವಾಗಿ ನಾವು ಈ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ. ಇದರಲ್ಲಿ ನಾವು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮಸೀದಿಗಳಲ್ಲಿ, ನಮ್ಮ ಎರಡು ಈದ್ಗಾಗಳಲ್ಲಿಯೂ ಸಹ ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ನಮಾಜ್ ಮಾಡ್ತೀವಿ. ನಮಾಜ್ ನಂತರ ನಾವು ನಮ್ಮ ಹಿರಿಯರು ಯಾರ್ಯಾರು ತೀರೋಗಿದ್ದಾರೆ ಅವ್ರನ್ನ ಹೋಗಿ ನಾವು ಒಂದು ಖಬ್ರಸ್ತಾನ್ ಭೇಟಿ ಮಾಡ್ತೀವಿ. ಖಬ್ರಸ್ತಾನ್ ಭೇಟಿ ಮಾಡುವ ಉದ್ದೇಶ ಏನಪ್ಪ ಅಂದರೆ, ನಾವು ಎಷ್ಟೇ ಪಾಪ ಪುಣ್ಯ, ಎಷ್ಟೇ ನಾವು ಸಿರಿ ಸಂಪತ್ತಿದ್ರೂ ಕೊನೆ ಅನ್ನೋದು ಒಂದಿದೆ ಅನ್ನೋದು ನಮಗೆಲ್ಲರಿಗೂ ಭ್ರಮೆ ಒಂದು ಬರಬೇಕು. ಆ ಭ್ರಮೆ ದೂರ ಆಗಬೇಕು. ಕೊನೆ ಅನ್ನೋದು ಒಂದಿದೆ, ಅದೆಲ್ಲರೂ ನಮಗೆ ಅರ್ಥ ಆಗಬೇಕು ಅಂತ ನಾವು ಖಬ್ರಸ್ತಾನ್ನ ಭೇಟಿ ಮಾಡ್ತೀವಿ. ಅಲ್ಲಿ ನಮ್ಮ ಹಿರಿಯರನ್ನ ಎಲ್ಲ ನಾವು ನೆನೆಸ್ಕೊಳ್ತೀವಿ. ಹಾಗೆ ನಂತರ ನಾವು ಈ ಬಕ್ರೀದ್ ಹಬ್ಬವನ್ನು 3 ದಿನ ಆಚರಣೆ ಮಾಡ್ತೀವಿ. 3 ದಿನ ಆಚರಣೆ ಮಾಡಿ ಬಡವರಿಗೆ ಯಾರ್ಯಾರಿದ್ದಾರೆ ನಮ್ಮ ಅಕ್ಕಪಕ್ಕ ಎಲ್ಲರಿಗೂ ನಾವು ಭೇದ ಭಾವ ಇಲ್ದಲೇ ನಾವು ಏನು ಕುರ್ಬಾನಿಯನ್ನು ಮಾಡ್ತೀವೋ ಅದನ್ನೆಲ್ಲವನ್ನು ನಾವು ಹಂಚಿ ಆಚರಣೆಯನ್ನು ಮಾಡ್ತೀವಿ.
Suddi 18 ಸದಾ ನಿಮ್ಮೊಂದಿಗೆ.